Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈಗ ನಾವು ಸ್ವಲ್ಪ ಊರಲ್ಲಿದ್ವಿ, ಹಾಗೇನೆ ಬ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ನಾವು ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತು, ಹೊರಗಡೆ ಎಲ್ಲ ಹೋಗೋದಿತ್ತು, ಹಾಗಾಗಿ ಸಂತೆಗೆ ಹೋಗಿ ಬರ್ತಾ ಇದ್ರು. ಯಾಕಂದ್ರೆ ಮನೇಲೂ ಕೂಡ ವೆಜಿಟೇಬಲ್ಸ್ ಎಲ್ಲ ಏನು ಇರ್ಲಿಲ್ಲ, ಹಾಗಾಗಿ ತರೋದಿಕ್ಕೆ ಅಂತ ಹೋಗಿದ್ರು. ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿ ಕಡೆ ಎಲ್ಲ ಮನೇಲೆಲ್ಲ ಸ್ಟಾಕ್ ಎಲ್ಲ ಇಟ್ಕೊಳ್ಳೋದಿಲ್ಲ, ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟು ತಂದು ಅಡುಗೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಬೆಂಗಳೂರಿಂದ ಹೋಗಿದ್ವಲ್ಲ, ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು ಅಂದ್ಬಿಟ್ಟು ನಮ್ಮ ಮನೆಯವರು ನಮ್ಮ ಹುಡುಗ ಎಲ್ಲ ಹೋಗಿದ್ರು. ನನ್ನ ಮಗನೂ ಕೂಡ ಹೋಗಿದ್ದ. ನಾನು ಮನೇಲೇನೆ ಕೆಲಸ ಮಾಡ್ತಾ ಇದ್ದೆ, ಅದು ಇದು ಕೆಲಸ ಮಾಡ್ಕೊಂಡಿದ್ದೆ. ಇವರೇನೆ ವಿಡಿಯೋನ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ, ಆದಷ್ಟು ಕವರೇಜ್ ಮಾಡಿದ್ದಾರೆ ಅಂತ ಅನ್ಕೊಳ್ತೀನಿ. ಇದು ನಿಮ್ಗೆ ಗೊತ್ತಿರೋ ಹಾಗೆ ಚನ್ನರಾಯಪಟ್ಟಣದ ಸಂತೆ. ಇನ್ನು ಯಾರ್ಯಾರಿಗೆ ಗೊತ್ತಿಲ್ಲ ಅಂತ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ ಕಡೆ ಇರೋರಿಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಹಾಸನ್ನವ್ರ ಕಡೆಗೆಲ್ಲ ಗೊತ್ತಿರುತ್ತೆ, ಹಾಸನದಲ್ಲಿ ಇರೋರಿಗೆಲ್ಲ ಚನ್ನರಾಯಪಟ್ಟಣ ಸಂತೆ ಎಲ್ಲಿ ನಡೀತೆ, ಹೇಗಿರುತ್ತೆ ಅಂತೆಲ್ಲ ಹೇಳ್ಬಿಟ್ಟು. ಈ ಸಂತೆಯಲ್ಲೂ ಕೂಡ ಅಷ್ಟೊಂದು ಐಟಮ್ಸ್ಗಳು ನಮ್ಗೆ ಯಾವ ತರ ಬೇಕೋ ಆ ತರ ಎಲ್ಲ ಐಟಮ್ಸ್ಗಳನ್ನು ಸಿಗುತ್ತೆ. ಅದೆಲ್ಲ ಇವರು ತಗೊಂಡು ಮತ್ತೆ ಅಲ್ಲೇನೇನೆ ಟಿಫನ್ ಎಲ್ಲ ಮುಗಿಸ್ಕೊಂಡ್ ಬಂದ್ರು. ನೋಡ್ಬೋದು ನೀವು ದೋಸೆ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ನನ್ ಮಗನ್ಗೆ ದೋಸೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನೇ ಕೊಡ್ಸಿದ್ದಾರೆ. ಈಗ ಅವನು ತಿನ್ಕೊಂಡ್ ಕೂರ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಇವಾಗ ಅದನ್ನೆಲ್ಲ ಆದ್ಮೇಲೆ ಇವರು ಮುಗಿಸ್ಕೊಂಡು ಮನೆ ಕಡೆ ಹೊರಟು ಬಂದ್ರು. ಬರ್ಬೇಕಾದ್ರೆ ಇದು ಚನ್ನರಾಯಪಟ್ಟಣದಲ್ಲಿ ಮಧ್ಯದಲ್ಲಿರೋ ಕಾಲುವೆ ಅಂತ ಹೇಳ್ಬೋದು. ಅಂದ್ರೆ ನೀರೆಲ್ಲ ಹರಿಯುತ್ತಲ್ಲ, ಹಾಸನ್ ಕಡೆ ಇರೋರ್ಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಇದು ಚಾನಲ್ ಅಂತ ಕರೀತಾರೆ. ನಮ್ಮೂರ್ ಸೈಡ್ ಬಂದು ಇದನ್ನ ಕಾಲುವೆ ಅಂತ ಕರೀತಾರೆ. ಹಾಗಾಗಿ ನಿಮ್ ಊರಲ್ಲಿ ಏನಂತ ಕರೀತಾರೆ ಅಂತ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಕ್ಲೈಮೇಟ್ ನೋಡ್ಬೋದು ಎಷ್ಟು ಕೂಲ್ ಆಗಿದೆ, ಬಿಸಿಲಿದ್ರು ತಂಪು ಅಂತ ಅನ್ಸುತ್ತೆ. ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು. ಅದಾದ್ಮೇಲೆ ಅವರು ಮನೆಗ್ ಬಂದ್ರಲ್ಲ, ಬರೋಷ್ಟೊತ್ತಿಗೆನೆ ಸುಮಾರು ಟೈಮ್ ಆಗಿತ್ತು. ನಾನು, ನಮ್ಮ ಅತ್ತೆ, ನಮ್ಮ ಯಜಮಾನ್ರು, ನಮ್ಮ ಹುಡುಗ ಎಲ್ಲ ಆಮೇಲೆ ಸ್ವಲ್ಪ ಹೊಲ್ದ ಹತ್ರ ಹೋಗ್ಬಿಟ್ಟು ಅವರೆಕಾಳೆಲ್ಲ ಬಿಡಿಸ್ಕೊಂಡ್ ಬರೋಣ ಅಂದ್ರೆ, ನಮ್ದಲ್ಲ ಬೇರೆಯವ್ರ ತೋಟದಲ್ಲಿ ಸ್ವಲ್ಪ ಬಿಡಿಸ್ಕೊಂಡ್ ಬರೋಣ ಅಂತ ಹೋಗಿದ್ವಿ, ಸಾಂಬಾರಿಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗ್ ಗೊತ್ತೇ ಇರುತ್ತೆ, ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ತರ ಕಾಳಾಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಎಲ್ಲಾನು ಅಲ್ಲೇನೆ ಕಿತ್ಕೊಂಡು ಅಡುಗೆ ಮಾಡ್ತಾರೆ. ಮತ್ತೆ ಹಲಸಿನಕಾಯಿ ಆಗಿರ್ಬೋದು ಇಲ್ಲೇ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಲ್ಲಿ ಮಾಡ್ಕೊಳ್ತಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಹೇಗ್ ಟೈಮ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ ನಮ್ಗೆ, ಅಷ್ಟು ಬೇಗನೆ ಟೈಮ್ ಆಗ್ಬಿಡ್ತು. ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು, ಆ ಬಿಸಿಲು ಇರೋ ಹಾಗೇನೆ ನಮಗ್ ಗೊತ್ತಾಗ್ಲಿಲ್ಲ, ಅಷ್ಟು ಬೇಗನೆ ಟೈಮ್ ಹೋಗ್ಬಿಡ್ತು. ಹಾಗೇನೆ ಇಲ್ಲೆಲ್ಲ ಅವರೆಕಾಳೆಲ್ಲಾನು ಕಿತ್ಕೊಂಡು, ಹಾಗೇನೆ ಸ್ವಲ್ಪ ಅಲ್ಲಿ ಹಸು ಕರು ಎಲ್ಲ ಇತ್ತಲ್ಲ, ಅದ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಮೇಕೆ ನೋಡಿ, ನನ್ ಹೋದ್ರೆ ಸಾಕು ಕರೀತಾ ಇದೆ. ಇದು ನಮ್ದಲ್ಲ, ಪಕ್ಕದ ಮನೆಯವ್ರದ್ದು. ಮತ್ತೆ ಕರೀತೇನೋ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡ್ತಾ ಇದ್ವಿ, ಕರೀತಾ ಇತ್ತು. ಹಾಗೇನೆ ಪಕ್ಕದಲ್ಲಿ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೊಂಡಿದ್ರು, ಅದನ್ನೆಲ್ಲ ಕಿತ್ಕೊಂಡು ಹಾಗೇನೆ ತಮಾಷೆ ಎಲ್ಲ ಮಾಡ್ಕೊಂಡು ಫನ್ನಿಯಾಗಿತ್ತು ಮಾತ್ರ. ಹೇಗ್ ಟೈಮ್ ಪಾಸ್ ಆಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ನಿಜವಾಗ್ಲೂ ಹಳ್ಳಿ ಕಡೆ ಇದ್ರೆ ಅದು ಎಷ್ಟು ಸ್ವರ್ಗ ತರನೇ ಫೀಲ್ ಆಗುತ್ತೆ. ಅದ್ರಲ್ಲೂ ಈ ತರ ವಾತಾವರಣದಲ್ಲಿ ಇದ್ರಂತೂನು ಬೇಗ ಕಾಯಿಲೆಗಳೇನು ಬರೋದಿಲ್ಲ. ಈಗಿನ ಸಾಮಾನ್ಯವಾಗಿ ಒಬ್ರೊಬ್ರಿಗೆ ಬೇಗ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತೆ. ಈ ತರ ವಾತಾವರಣದಲ್ಲಿ ಇದ್ರೆ ಅದೆಲ್ಲ ಏನು ಬರೋದಿಲ್ಲ. ಎಷ್ಟು ಆರೋಗ್ಯವಾಗಿ ಇರ್ತೀವೋ ಅಷ್ಟು ಕೆಲ್ಸನೂ ಕೂಡ ಇರುತ್ತೆ ಹಳ್ಳಿ ಕಡೆ, ನಿಮ್ಗೆ ಗೊತ್ತೇ ಇರುತ್ತೆ. ನನಗಂತೂ ಈ ಬ್ಲಾಗ್ ತುಂಬಾ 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 ಇಷ್ಟ ಆಯ್ತು, ಅಷ್ಟು ಎಂಜಾಯ್ ಮಾಡಿದ್ವಿ. ಈ ಬ್ಲಾಗ್ ಯಾರ್ಯಾರು ನೋಡ್ತಿದ್ದೀರಾ ನಂಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನೀವು, ನಾನು ಮುಂದೆ ಕ್ಲಿಪ್ಪಿಂಗ್ ಹಾಕ್ಸ್ತೀನಿ, ನೀವು ನೋಡ್ತಾ ಹೋಗ್ಬೋದು. ಹಾಗೇನೆ ನಮ್ಮ ಅತ್ತೆ ಕೂಡ ಸ್ವಲ್ಪ ಏನೇನೋ ಹೇಳ್ತಾ ಇದ್ರು, ಕೇಳ್ಕೊಂಡು ಇದ್ ಮಾಡ್ಕೊಂಡಿದ್ವಿ. ಇನ್ನು ನಾವು ಹೊಲದ ಹತ್ರ ಹೋದಾಗ ಸುಮಾರು ಒಂದು 12 ಗಂಟೆ ಹತ್ತತ್ರನೇ ಆಗ್ಬಿಟ್ಟಿತ್ತು. ಅವಾಗ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿನೇ ಬಂದಿತ್ತು. ಇನ್ನು ಅಲ್ಲಿ ಅಕ್ಕಪಕ್ಕ ಹಸು ಎಲ್ಲ ಕಟ್ಟಾಕಿರ್ತಾರೆ ನೋಡಿ, ಅದನ್ನೆಲ್ಲ ನಾನು ಹಾಗೇನೆ ಸುಮ್ನೆ ರ್ಯಾಂಡಮ್ ಆಗಿ ನೋಡ್ಕೊಂಡು, ಇನ್ನ ಪಕ್ಕದ ಮನೆಯವ್ರು ಸಿಕ್ಕಿದ್ರು, ಅವರು ಕೂಡ ಮಾತಾಡಿಸ್ತಾ ಇದ್ರು. ಇನ್ನ ನಾನು ವಿಡಿಯೋದಲ್ಲಿ ಡೈರೆಕ್ಟ್ ಆಗೇನೆ ಮಾತಾಡಿದೀನಿ, ಬಟ್ ಅಂದ್ರೆ ವಾಯ್ಸ್ ತುಂಬಾ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಮತ್ತೆ ನಾನು ವಾಯ್ಸ್ ಕೊಡ್ಬೇಕಾಗಿ ಬಂತು. ಇದು ಬಂದು ನಮ್ದು ಹಲಸಿನ ಮರ. ಈ ಮರದಲ್ಲಿ ತುಂಬಾ ಸ್ವೀಟ್ ಆಗಿ ಹಲಸಿನಕಾಯಿ ಎಲ್ಲ ಬಿಡುತ್ತೆ. ಇನ್ನ ಈ ಕಡೆ ಬಂತು ಅಂತಂದ್ರೆ ಸ್ವಲ್ಪ ತೆಂಗಿನ ಗಿಡ ಎಲ್ಲ ಹಾಕ್ಸಿದೀವಿ ಅಂತ ಹೇಳಿದ್ನಲ್ಲ ಒಂದ್ ಬ್ಲಾಗ್ ಅಲ್ಲಿ, ಅದು ತೆಂಗಿನ ಗಿಡ ಎಲ್ಲ ಇದೆ ನೋಡಿ ಇದು. ಇನ್ನ ಇದಾದ್ಮೇಲೆ ನಾವು ಇಲ್ಲಿ ಸ್ವಲ್ಪ ವಿಡಿಯೋಸ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಕ್ಲೈಮೇಟ್ ಚೆನ್ನಾಗಿದೆ ಅಂತ ಹೇಳಿ ಮಾಡ್ಕೊಂಡೆ. ಬಟ್ ಬಿಸಿಲು ಜಾಸ್ತಿ ಇದ್ದಿದ್ರಿಂದ ಸ್ವಲ್ಪ ವಿಡಿಯೋ ಬ್ಲರ್ ಆಗಿ ಬಂದಿದೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿಕನ್ ಎಲ್ಲ ನಾನು ಮಾಡೇ ಇರ್ಲಿಲ್ಲ ನೋಡಿ ಮನೇಲಿ, ಹಾಗಾಗಿ ನಮ್ಮ ಮನೆಯವರು ಚಿಕನ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಇನ್ನು ನಾನು ಇವತ್ತು ಇಲ್ಲಿ ಚಿಕನ್ 65ನ ಮಾಡ್ತಾ ಇದ್ದೀನಿ, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ಮೈದಾ ಹಿಟ್ಟು ಸೇರಿಸ್ಕೊಂಡು 1.5 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸಿದ್ದೀನಿ. ಇನ್ನು ಒಂದು ಮೊಟ್ಟೆನ ಸೇರಿಸ್ಕೊಂಡಿದ್ದೀನಿ. ನಾನೊಂದು 3/4 ಕೆಜಿ ಚಿಕನ್ ತೊಗೊಂಡಿದ್ದೀನಲ್ಲ, ಹಾಗಾಗಿ ಒಂದು ಮೊಟ್ಟೆ ಕರೆಕ್ಟಾಗಿ ಆಗುತ್ತೆ. ಇನ್ನು ಇದಕ್ಕೆ ಒಂದು 2.5 ಸ್ಪೂನ್ ಆಗುವಷ್ಟು ಚಿಕನ್ 65 ಮಸಾಲಾನ ಸೇರಿಸ್ತಾ ಇದ್ದೀನಿ. ತೋರಿಸ್ತೀನಿ ನಾನು, ಆಚಿ ಬ್ರ್ಯಾಂಡಲ್ಲಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು ಬ್ರ್ಯಾಂಡು, ಹಾಗಾಗಿ ಇದನ್ನ ತೊಗೊಂಡಿದ್ದೀನಿ. ಇನ್ನು ಇದಕ್ಕೇನೆ ಚಿಲ್ಲಿ ಪೌಡರ್ ಬೇಕಾಗುತ್ತೆ, ಹಾಗಾಗಿ ಚಿಲ್ಲಿ ಪೌಡರ್ನ 1 ಸ್ಪೂನ್ ಆಗೋಷ್ಟು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರು, ಜೊತೆಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಹಾಗೇನೆ ಒಂದು ನಿಂಬೆಹಣ್ಣ ತೊಗೊಂಡಿದ್ದೀನಿ ನಾನು. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಕಬಾಬ್ ಅಂತನಾದ್ರೂ ಅನ್ಕೋಬೋದು, ಕಬಾಬ್ಗಿಂತನೂ ತುಂಬಾ ರುಚಿಯಾಗಿ ಬರುತ್ತೆ ಇದು ಚಿಕನ್ 65. ಆದ್ರೆ ನೋಡೋದಕ್ಕೆ ಕಬಾಬ್ ಮಾಡೋ ಥರನೇ ಅಂತಾನೆ ಅನ್ಸುತ್ತೆ, ಆದ್ರೆ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟ್. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ. ಇದಕ್ಕೆ ಯಾವುದೇ ರೀತಿ ನೀರೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬಾರ್ದು, ಚಿಕನಲ್ಲೇ ನೀರಿರುತ್ತಲ್ವ, ಅದೇನೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಇನ್ನು ಇದಕ್ಕೆ ಚೆನ್ನಾಗಿ ನಾವು ತೊಳೆದಿಟ್ಕೊಂಡಿರೋ ಚಿಕನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇಲ್ಲ ಅಂದ್ರೂ ಒಂದು 2 ಅವರ್ಸ್ ಆದ್ರೂ ಎತ್ತಿಟ್ಕೋಬೇಕಾಗುತ್ತೆ. ನಾನು ಇವತ್ತು ಟೈಮ್ ಇತ್ತು ಅಂತ ಒಂದು 2 ಅವರ್ಸನ್ನೇ ಇಟ್ಟಿದ್ದೀನಿ. ಯಾಕಂದರೆ ನಾನು ಚಿಕನ್ ಗ್ರೇವಿನೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅದೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಇನ್ನು ಸರಿ, ಮುಂಚೆನೆ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ರೆ ಚೆನ್ನಾಗಿ ನೆಂತ್ಕೊಳ್ಳುತ್ತೆ ಅಂತೇಳಿ ಈ ಥರ ಮಾಡ್ತಾ ಇದ್ದೀನಿ. ಇನ್ನು ಇನ್ನೂ ರುಚಿಯಾಗಿ ಬರಬೇಕು ಈ ಚಿಕನ್ 65 ಎಲ್ಲ ಅಂತಂದರೆ, ನಾವು ಒನ್ ಡೇ ಬಿಫೋರೇನೆ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಡೇ ಮಾಡಿದ್ರೆ ಇನ್ನೂ ಸಖತ್ತು ಟೇಸ್ಟ್ ಕೊಡುತ್ತೆ. ಈಗ ಇದು ಕೂಡ ರೆಡಿ ಆಯ್ತು. ಈಗ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಚಿಕನ್ ಗ್ರೇವಿ ಮಾಡ್ಕೊಳ್ಳಿಕ್ಕೆ ನಾನು ಏನೇನು ಬೇಕು ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಒಂದು 3/4 ಕೆಜಿಯಷ್ಟು ಚಿಕನ್ನ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಪುದೀನ, 1 ಇಂಚ್ ಆಗುವಷ್ಟು ಶುಂಠಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಬೆಳ್ಳುಳ್ಳಿನ ತಗೊಳ್ಳಿ, ಟೇಸ್ಟ್ ರುಚಿಯಾಗಿ ಬರುತ್ತೆ. ಇದಕ್ಕೆ 7ರಿಂದ 8 ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇದು ಖಾರ ಕಡಿಮೆ ಹಾಗಾಗಿ 7ರಿಂದ 8 ಸೇರಿಸ್ತಾ ಇದ್ದೀನಿ. ಮತ್ತು 1 ಕಪ್ ಆಗೋಷ್ಟು ಕಾಯಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇದು ಬಂದು ಗ್ರೀನ್ ಚಿಕನ್ ಮಸಾಲ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಚಕ್ಕೆ 1.5 ಇಂಚ್ ಆಗುವಷ್ಟು, ಲವಂಗ ಒಂದು 5ರಿಂದ 6, ಒಂದು 10ರಿಂದ 12 ಮೆಣಸು ಕಾಳು, ಹಾಗೆಯೇ ಸ್ವಲ್ಪ ರುಬ್ಲಿಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಸೇರಿಸ್ಬಿಟ್ಟು ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಡಲೆಕಾಯಿ ಎಣ್ಣೆನ ಸೇರಿಸಿದ್ದೀನಿ. ಇದರಲ್ಲಿ ಚಿಕನ್ ಮಾಡೋದ್ರಿಂದ ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಇನ್ನು ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ 1 ಕಪ್ಪಷ್ಟು ಈರುಳ್ಳಿ, 1 ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಪುದೀನ ಸೊಪ್ಪಿದ್ರೂ ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಾನು ಪುದೀನ ಸೊಪ್ಪು ಇರಲಿಲ್ಲ, ಖಾಲಿಯಾಗಿತ್ತು ಅಂತೇಳಿ ಬರೀ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಇನ್ನು ಇದನ್ನೆಲ್ಲ ಹಾಕಿದ್ಮೇಲೆ 1 ಕಪ್ ಆಗೋಷ್ಟು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಎಲ್ಲಾನು ನಾನಿಲ್ಲಿ ಚಿಕ್ಕ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಅಂದರೆ ಎಲ್ಲಾನು ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ, ಟೊಮೆಟೊ ಇಷ್ಟನ್ನ ತೊಗೊಂಡಿದ್ದೀನಿ. ಇನ್ನು ಇದಕ್ಕೇನೆ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಉಪ್ಪು ಹಾಕೋದ್ರಿಂದ ಟೊಮೊಟೊ ಎಲ್ಲ ಬೇಗನೆ ಬೆಂದ್ಕೊಳ್ಳುತ್ತೆ. ಇನ್ನು ಟೊಮೊಟೊ ಎಲ್ಲ ಬೆಂದಿದ್ದಾದ್ಮೇಲೆ ನಾನು 3/4 ಕೆಜಿಯಷ್ಟು ಚಿಕನ್ನ ತೊಳೆದು ಎತ್ತಿಟ್ಕೊಂಡಿದ್ನಲ್ಲ, ಇದನ್ನ ಇವಾಗ ಸೇರಿಸ್ಬಿಟ್ಟು ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಉಪ್ಪು, ಅಷ್ಟು ಉಪ್ಪು ಮತ್ತು ಅರಿಶಿನ ಒಂದು 1/4 ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆಗಲಿ ಗ್ರೀನ್ ಮಸಾಲ, ಅದನ್ನು ಕೂಡ ಸೇರಿಸ್ಕೊಬೇಕು. ಈ ಗ್ರೀನ್ ಮಸಾಲಕ್ಕೆ ಜಾಸ್ತಿ ನೀರು ಹಾಕೆಲ್ಲ ರುಬ್ಲಿಕ್ಕೆ ಹೋಗ್ಬಾರ್ದು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ರುಬ್ಬಿಟ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಮಸಾಲ ಸೇರಿಸಿದಾದ್ಮೇಲೆ ಇಲ್ಲಾಂದ್ರೂ ಒಂದು 5ರಿಂದ 6 ನಿಮಿಷ ತಗೊಳುತ್ತೆ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೂ ನಾವು ಬೇಯಿಸ್ಕೊಬೇಕು. ಅಷ್ಟು ಬೇಯಲಿಕ್ಕೆ ಒಂದು 5ರಿಂದ 6 ನಿಮಿಷ ಇದು ಟೈಮ್ನ ತಗೊಳುತ್ತೆ. ಈ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಇದನ್ನ ಚಿಕನ್ ಇದು. ಇನ್ನು ಇದಕ್ಕೆ ಇವಾಗ 1 ಕಪ್ ಆಗೋಷ್ಟು ಚಿಕನ್ ಮಸಾಲಾನ ಸೇರಿಸಿದ್ದೀನಿ. 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಎಷ್ಟು ಬೇಕು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಎಲ್ಲ ಚೂರು ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಚಿಕನ್ ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2.5 ಗ್ಲಾಸಷ್ಟು ನಾನು ನೀರನ್ನ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡಬೇಕು. ನೀವು ಗ್ರೇವಿ ಕನ್ಸಿಸ್ಟೆಂಟಿ ನೋಡಿ ಸೇರಿಸ್ಕೊಳ್ಳಿ ನೀರನ್ನ. ನನಗೆ ಇಷ್ಟು ಸಾಕು ಗ್ರೇವಿ, ಹಾಗಾಗಿ ಇಷ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಇದು ಕುದಿಲಿಕ್ಕೆ ಇವಾಗ ಶುರು ಆಗಿದೆ. ಚೆನ್ನಾಗಿ ಕುದ್ದು ಆದ್ಮೇಲೆ ಎಣ್ಣೆ ಎಲ್ಲ ಬಿಟ್ಟು ಬರುತ್ತೆ ನೋಡಿ, ಅಲ್ಲಿವರೆಗೂ ಕುದಿಸ್ಕೊಂಡು ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಇದು ತಣ್ಣಗಾದ್ಮೇಲೆ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ, ತಿನ್ಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಕೂಡ ರೆಡಿ ಆಯ್ತು. ಇನ್ನು ಇವಾಗ ಈ ಕಡೆ ಕಬಾಬ್ ಕೂಡ ಚೆನ್ನಾಗಿ ನೆಂದಿತ್ತು. ಇಲ್ಲ ಅಂದ್ರೂ ಒಂದು 2 ಅವರ್ಸ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಟೈಮ್ ಇತ್ತಲ್ಲ ಅಂತ ಹೇಳಿ. ಇನ್ನಿವಾಗ ಫ್ರಿಜ್ಜಿಂದ ಹೊರಗಡೆ ತೆಗೆದ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಂಚೆನೆ ನಾನು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದ್ದು ಆದ್ಮೇಲೆ ನಾವು ಚಿಕನ್ 65 ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ನೋಡಿ, ಅದನ್ನ ನಾನು ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ಮಾಮೂಲಿಯಾಗಿ ಕಬಾಬ್ ಎಲ್ಲನೂ ಹೇಗೆ ಫ್ರೈ ಮಾಡ್ತೀವಿ ಆ ರೀತಿ ಫ್ರೈ ಮಾಡ್ಕೊಡೋದು ಅಷ್ಟೇನೆ. ತುಂಬಾ ರುಚಿಯಾಗಿ ಬರುತ್ತೆ. ಒಂದ್ಸಲ ನೀವು ಖಂಡಿತ ಇದನ್ನ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರಿಗೆಲ್ಲ ಚಿಕನ್ನು ಮತ್ತೆ ಕಬಾಬ್ ಎಲ್ಲ ಇಷ್ಟಪಟ್ಟು ತಿಂತಾರೆ ನೋಡಿ, ಅವ್ರಿಗಂತೂ ಒಂದು ಒಳ್ಳೆ ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಇದೇ ರೀತಿ ನಾವು ವೆಜ್ಜಲ್ಲೂ ಕೂಡ ಮಾಡ್ಬೋದು. ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಒಂದು ಬ್ಯಾಚ್ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದೇ ಥರ ಸೇಮ್ ಮತ್ತೆ ಮಾಡಿಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಫಸ್ಟ್ ಟೈಮ್ ಫ್ರೈ ಮಾಡಬೇಕಾದ್ರೆ ಒಂದು 70% ಫ್ರೈ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಒಂದು 2 ನಿಮಿಷ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಈ ಥರ ಡಬಲ್ ಕುಕ್ಕಿಂಗ್ ಸ್ಟೈಲಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಚಿಕನ್ 65. ಇನ್ನು ಇದು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ತಿನ್ಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇನ್ನು ಗ್ರೀನ್ ಚಿಕನ್ ಮಸಾಲ ಗ್ರೇವಿ ಹಾಗೆ ಜೊತೆಗೆ ಕಬಾಬ್ ಅಂತೂ ಒಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನು. ಇನ್ನು ಈ ಗ್ರೇವಿ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನಾನು ಇವತ್ತು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ರೈಸು ಕೂಡ ಮಾಡ್ಕೊಂಡಿದ್ದೆ. ದೋಸೆ ಅಂತೂ ಒಳ್ಳೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನಾನ್ ವೆಜ್ ಊಟಕ್ಕೆ. ಹಾಗಾಗಿ ಸಿಂಪಲ್ ಆಗಿ ಇವತ್ತು ದೋಸೆನೇ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ರೈಸು ಇಡೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ ನಾನಿಲ್ಲಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಆಗಿ ತಿಂದರೆ ಚೆನ್ನಾಗಿರುತ್ತೆ ದೋಸೆ ಅಂತೇಳಿ ಪ್ಲೇನ್ ದೋಸೆನೇ ಮಾಡ್ತಾ ಇದ್ದೀನಿ. ಮುಂಚೆ ಎಗ್ ಹಾಕಿ ಮಾಡೋಣ ಅಂದ್ಕೊಂಡೆ, ಬೇಡ ಚಿಕನ್ ಎಲ್ಲ ಮಾಡಿದೀವಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿಯಾಗಿ ದೋಸೆನ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಊಟಕ್ಕೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ದೋಸೆ, ಚಿಕನ್ 65 ಜೊತೆಗೆ ಈರುಳ್ಳಿ, ಸ್ವಲ್ಪ ಗ್ರೀನ್ ಚಿಕನ್ ಮಸಾಲ ಗ್ರೇವಿ. ಇವತ್ತಿನ ಊಟ ಹೀಗಿತ್ತು, ಸಕ್ಕತ್ತಾಗಿತ್ತು ಮಾತ್ರ ಇವತ್ತಿನ ಊಟ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ನಾನು ಇವತ್ತು ಬೆಳಗ್ಗೆನೆ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಡ್ಯೂಟಿಯಿಂದ ಬರುವಾಗ್ಲೇನೆ ತಂದಿದ್ದೆ. ಅದೊಂದು ವಿಡಿಯೋ ಮಾಡಿರಲಿಲ್ಲ. ಇವಾಗ ಅಡುಗೆ ಎಲ್ಲನೂ ಮಾಡಿ ಮುಗಿಸಿದಾದ್ಮೇಲೆ ಇವಾಗ ವಿಡಿಯೋ ಮಾಡಲಿಕ್ಕೆ ಅಂತೇಳಿ ಬಂದಿದ್ದೀನಿ. ಇನ್ನು ಮಾಮೂಲಿಯಾಗಿ ಒಂದು ಬ್ಯಾಗ್ ರೈಸ್ನ ತಂದಿದ್ದೀವಿ, 25 ಕೆಜಿ ಬರುತ್ತಲ್ಲ ಅದು. ಅದ್ರ ಜೊತೆಗೆ ಮನೆಗೆ ಸ್ವಲ್ಪ ಗ್ರಾಸರಿ ಸೊಪ್ಪೆಲ್ಲ ಬೇಕಿತ್ತು, ಅದನ್ನು ಕೂಡ ತಗೊಂಡು ಬಂದಿದ್ದೀನಿ. ಮಾಮೂಲಿಯಾಗಿ ಮನೆಗೆ ನನಗೆ ಎಣ್ಣೆ, ಟೊಮೆಟೊ ಇದೆಲ್ಲ ಬೇಕಿತ್ತು. ಸೋಪು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತಗೊಂಡು ಬಂದೇ ಇರಲಿಲ್ಲ. ಇದ್ರ ಜೊತೆಗೆ ನಾನು ಒಂದು ಚಾಪಿಂಗ್ ಬೋರ್ಡು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಇನ್ನು ಬಾತ್ರೂಮ್ ಎಲ್ಲ ವಾಶ್ ಮಾಡಲಿಕ್ಕೆ ಹಾರ್ಪಿಕ್ ಎಲ್ಲನೂ ಖಾಲಿ ಆಗಿಬಿಟ್ಟಿತ್ತು, ಮನೇಲಿ ಇರಲಿಲ್ಲ. ಇನ್ನು ಅದು ಮತ್ತು ಈ ಕರ್ಚೀಪ್ ಇದೆಲ್ಲ ಬೇಕಿತ್ತು. ಯಾವುದು ನೆಸೆಸರಿ ಇದೆ ಅಷ್ಟನ್ನು ಮಾತ್ರ ನಂಗೆ ಎಷ್ಟು ಬೇಕು ಅಂತ ನೋಡಿ ತಂದಿದ್ದೀನಿ. ಇನ್ನು ನಾನು ಬೌಲ್ಗಳನ್ನೆಲ್ಲ ತೊಗೊಂಡು ಬಂದೆ, ಸ್ವಲ್ಪ ನನಗೆ ಯೂಟ್ಯೂಬ್ ವೀಡಿಯೋಸ್ಗೆಲ್ಲ ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅದ್ರ ಜೊತೆಗೆ ಒಂದು 2 ಲೀಟ್ರ್ ಆಗೋಷ್ಟು ಎಣ್ಣೆ, ಇನ್ನು ಸಾಸಿವೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ಎಲ್ಲ ಮನೇಲಿ ಇತ್ತು. ಮಾಮೂಲಿ ಸನ್ಫ್ಲವರ್ ಆಯಿಲ್ ಬರುತ್ತಲ್ಲ, ಅದೊಂದು ಇರಲಿಲ್ಲ. ಹಾಗಾಗಿ ಅದನ್ನು ಒಂದು 2 ಲೀಟ್ರ್ ತಂದೆ. ಇನ್ನು ಅದ್ರ ಜೊತೆಗೆ ಬಟಾಣಿ, ಮಸೂರ್ ದಾಲು, ಮತ್ತು ಇವಾಗ ನಾನು ಕಬಾಬ್ ಮಾಡಿದ್ನಲ್ಲ ಚಿಕನ್ 65ನ ಬಳಸಿ, ಅದು ಮುಂಚೆನೇ ವಿಡಿಯೋ ಹಾಕಿದ್ದೀನಲ್ವ, ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ. ಅದನ್ನು ಅಲ್ಲೇನೆ ತಂದಿರೋಂಥದ್ದು. ಇನ್ನು ಮಿಕ್ಸ್ ದಾಲ್ ಬರುತ್ತೆ ನೋಡಿ, ಅದು ಕೂಡ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ನಾನು ಇತ್ತೀಚೆಗೆಲ್ಲ ಡಿಟಾಕ್ಸ್ ಡ್ರಿಂಕು, ಸ್ಮೂತಿ ಎಲ್ಲ ನಾನು ಕುಡಿಲಿಕ್ಕೆ ಶುರು ಮಾಡಿದ್ದೀನಲ್ಲ, ಹಾಗಾಗಿ ನಾನು ಒಂದು ಜ್ಯೂಸ್ ಕಂಟೈನರ್ನ ತಗೊಂಡು ಬಂದಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಕಷಾಯ ಎಲ್ಲ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಕಂಫರ್ಟಬಲ್ ಆಗಿ ಅಂತ ಹೇಳ್ಬಿಟ್ಟು ಸಿಪ್ ಮಾಡಲಿಕ್ಕೆ ಅಂತೇಳಿ ತಂದಿದ್ದೀನಿ. ಇನ್ನು ಇದ್ರ ಜೊತೆಗೆ ಮನೆಗೆ ಸ್ವಲ್ಪ ದಾಲು ಇವೆಲ್ಲ ಬೇಕಿತ್ತು ಅದು, ಮತ್ತು ತಂದೂರಿ ಚಿಕನ್ ಮಸಾಲ, ಮತ್ತು ನನ್ನ ಮಗನಿಗೆ ಚಾಕೋಸ್ ಎಲ್ಲ ಬೇಕಿತ್ತು, ಖಾಲಿಯಾಗಿತ್ತು. ಹಾಗಾಗಿ ಅವನಿಗೆ ಅದು ತುಂಬ ಇಷ್ಟಪಟ್ಟು ತಿಂತಾನೆ ಚಾಕೋಸ್ ಎಲ್ಲನೂ. ಹಾಗಾಗಿ ನಾನು ತುಂಬ ದೊಡ್ಡ ಪ್ಯಾಕೆಟ್ ಎಲ್ಲ ತರ್ಲಿಕ್ಕೆ ಹೋಗಲ್ಲ, ಇದು ಇಷ್ಟು ಚಿಕ್ಕದು ಪ್ಯಾಕೆಟ್ನ ತಗೊಳ್ತೀನಿ. ಅದರಲ್ಲೇ ಒಂದು 3-4 ವೆರೈಟೀಸ್ ಇರುತ್ತೆ ಅಂತ ಹೇಳಿ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗಾಗಿ ಅದನ್ನು ತಂದು ಕೊಡ್ತೀನಿ. ಹಾಲಲ್ಲಿ ಹಾಕ್ಬಿಟ್ಟು ಕೊಟ್ಟರೆ ಅವನು ಆರಾಮಾಗಿ ಹಾಲನ್ನ ಕುಡ್ಕೊಂಡು ಮತ್ತೆ ಚಾಕೋಸ್ ತಿನ್ಕೊಳ್ತಾನೆ. ಹಾಗಾಗಿ ಅದೇನು ತಂದಿರೋ ಅಂಥದ್ದು. ಇನ್ನು ಇದ್ರ ಜೊತೆಗೆ ಮಾಮೂಲಿಯಾಗಿ ಅವಲಕ್ಕಿ ಮತ್ತು ಟೀ ಪೌಡರ್ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಎಲ್ಲಾನು ತಂದಿದ್ದೀನಿ. ಇದ್ರ ಜೊತೆಗೆ ನನಗೆ ಸಿಸರ್ ಎಲ್ಲ ಬೇಕಿತ್ತು. ಮನೇಲಿರೋ ಸಿಸರು ಮುರಿದೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಅದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಇವತ್ತು ಇಷ್ಟು ಗ್ರಾಸರಿ ತಂದಿದ್ದೀನಿ. ಇಷ್ಟಕ್ಕೇನೆ 4500 ಆಗಿಬಿಡ್ತು ಬಿಲ್ ಇವತ್ತು.
ಸ್ವಲ್ಪ ಜಾಸ್ತಿನೇ ಆಗಿದೆ ಇವಾಗ ದಿನಸಿ ಸಾಮಾನು ರೇಟ್ ಎಲ್ಲನೂ. ಅದೇನೆ ನೋಡಿ ಶಾಕ್ ಆಯಿತು. ಮುಂಚೆ 4,500 ದುಡ್ಡಿದ್ರೆ ಎಷ್ಟು ಮನೆಗೆಲ್ಲ ರೇಷನ್ ಬರ್ತಿತ್ತು. ಇವಾಗ ಅದು ಒಂದು ಟೈಮ್ಗೂ ಸಾಲಲ್ಲ ಅಂತಾನೆ ಹೇಳ್ಬೋದು. ಇನ್ನು ಈ ಗ್ರಾಸರೀಸ್ ಎಲ್ಲ ತಂದಿದ್ನಲ್ವಾ, ಈ ಥಿಂಗ್ಸ್ ಎಲ್ಲನೂ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲನೂ ಓಪನ್ ಮಾಡಿ ಒಂದ್ಸಲ ಚೆಕ್ ಮಾಡಿಕೊಂಡು ತೆಗ್ದಿಡ್ತಾ ಇದ್ದೀನಿ, ವಾಶ್ ಮಾಡಲಿಕ್ಕೆ ಹಾಕೋಣ ಅಂತೇಳಿ. ಈ ಹೊಸ ಥಿಂಗ್ಸ್ ಎಲ್ಲ ಡೈರೆಕ್ಟಾಗಿ ನಾನು ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ, ಒಂದ್ಸಲ ವಾಶ್ ಮಾಡಿಬಿಟ್ಟು ಅದಾದಮೇಲೆ ನಾನು ಮತ್ತೆ ಯೂಸ್ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರ್ತಾವಲ್ಲ, ಯಾರ್ಯಾರು ಮುಟ್ಟಿರ್ತಾರೋ ಏನೋ ಅಂತ ಹೇಳ್ಬಿಟ್ಟು ಮುಂಚೆ ತಂದಿದ ತಕ್ಷಣ ಅಷ್ಟೇ ನಾನು ಬಟ್ಟೆ ಆದರೂ ಅಷ್ಟೇ, ಈ ಥರ ಐಟಮ್ಸ್ ಆದರೂ ಅಷ್ಟೇ, ಫಸ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ಯೂಸ್ ಮಾಡೋ ಅಂಥದ್ದು. ಇನ್ನು ನೋಡಿ, ಚಾಪಿಂಗ್ ಬೋರ್ಡು ನಾನು ನಮ್ಮ ಮನೇಲಿ ಇರೋದು ತುಂಬ ಹಳೇದಾಗಿತ್ತು ಅಂತ ಈ ಉದ್ದೇಶಕ್ಕೇ ಒಂದು ಹೊಸ ಚಾಪಿಂಗ್ ಬೋರ್ಡ್ನ ತಗೊಂಡು ಬಂದೆ. ಅದು ಅಲ್ಲದೆ ಪ್ರೈಸು ಕೂಡ ಪರವಾಗಿಲ್ಲ ಅಂತ ಅನ್ನಿಸ್ತು. ನಮ್ಮ ಮನೇಲಿರೋ ಚಾಪಿಂಗ್ ಬೋರ್ಡ್ ಅಂತೂ ತುಂಬ ಅಂದರೆ ತುಂಬ ಹಳೇದಾಗ್ಬಿಟ್ಟಿತ್ತು. ಇದಕ್ಕೂ ಮುಂಚೆ ನಾನು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದೆ. ವುಡ್ಡದ್ದು ತಗೊಂಡ್ಮೇಲೆ ಅದು ಹಾಳಾಯಿತು. ಇವಾಗ ಮತ್ತೆ ವುಡ್ಡದ್ದೇ ತಗೊಂಡೆ. ಇನ್ನು ಈ ಕಂಟೈನರ್ಸ್ ಮೇಲೆಲ್ಲ ಸ್ಟಿಕ್ಕರ್ ಇರುತ್ತಲ್ಲ, ಇದನ್ನೆಲ್ಲ ತೆಗೆದ್ಬಿಟ್ಟು ವಾಶಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಇನ್ನು ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆನೆ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ. I hope ಈ ಬ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಬ್ಲಾಗು ಇಷ್ಟೇ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Keep watching.